ನೀರಿಲ್ಲ ರೀ, ಕುಡಿಯೋ ನೀರಿಲ್ಲ, ಯಾವುದೆಲ್ಲ ಮೈ ತೊಳ್ಕಕ್ಕಿಲ್ಲ. ಸಾಲಿ ಹುಡುಗ್ರು ಹೋಗ್ಲಕ್ಕ 1 ಕಿಲೋಮೀಟ್ರ್ ಆಗ್ತದ. ನೀರು ತರಂದು ಹೋಗಿ ಸಾಲಿ ಯಾವ ಎಷ್ಟು ಗಂಟೆಗೆ ಹೋಗ್ಬೇಕು ಅವ್ರು? ಬಂದು ಹೋಗ್ತಾರೆ, ಮಾಡ್ತಾರೆ, ಹಾಕ್ತಾರೆ, ನೀರು ಬೀಳಲ್ಲ, ಏನಲ್ಲ ನೀರು ಹೇಳ್ತಾರೆ, ಹೋಗ್ತಾರೆ ಅವ್ರು. ಅವು ನೀರು ಪೈ ಹಾಕ್ಯಾರ, ಇವು ಟಾಕ್ಯಾರ, ಬರೀ ಅವು ಏನು ಅವು ನೋಡಲ್ಲಿ ಒಂದ ನಾವ ಏನಿಲ್ಲ, ಬರೀ ಒಣವೆ.
ಅವ್ರು ಇಲ್ಲ ನಿಮ್ಮ ಕಡೆ ನಾಳೆ ನೀವು ಮಾಡ್ಕೋಬೇಕು, ಹೇಳ್ಬೇಕು, ಪಂಚಾಯ್ತಿಗೆ ಹೋಗ್ಬೇಕಂತ ಒದರ್ತಾರೆ. ಅವ್ರು ಇದ್ರೆ ಒಂದನೇ ಬ್ಲಾಕಿಗೆ ಹಾಕ್ರಿ, ಎರಡನೇ ಬ್ಲಾಕಿಗೆ ಹಾಕಿರಿ ನೀವು ನೀರು ತರಾಕ, ನಾವು ಒಂದನೇ ಬ್ಲಾಕ್ನವ್ರು ಇದ್ದಿರಿ ನೀವು ಅಲ್ಲಿ ಹೋಗಿ ತುಂಬ ಅವ್ರಿಗೆ ಹೇಳಿ ಹೋಗಿ ಅಂತ ಹೇಳ್ತಾರೆ.
ಭಾಳ ತಿಪ್ಪಲದ ನೀರಿಂದ. ನಮಗೆ ನೀರು ಮಾಡಕ್ ಬೇಕು, ನಮ್ಗೆ ಏನು ಬೇಕಾಗಿಲ್ಲ, ಬರೀ ನೀರು ಬೇಕು ನಮ್ಗೆ.
ನೀರಿಲ್ಲ ರೀ, ಕುಡಿಯೋ ನೀರಿಲ್ಲ, ಯಾವುದೆಲ್ಲ ಮೈ ತೊಳ್ಕಕ್ಕಿಲ್ಲ. ಸಾಲಿ ಹುಡುಗ್ರು ಹೋಗ್ಲಕ್ಕ 1 ಕಿಲೋಮೀಟ್ರ್ ಆಗ್ತದ. ನೀರು ತರಂದು ಹೋಗಿ ಸಾಲಿ ಯಾವ ಎಷ್ಟು ಗಂಟೆಗೆ ಹೋಗ್ಬೇಕು ಅವ್ರು? ಹಂಗಾಗಿ ನೀರು ಹಾಂ, ಮಕ್ಳು ಹೋಗ್ತಾವ.
ಮಕ್ಕಳು ಹೋಗ್ತಾವ ಸ್ಕೂಲ್ ಮಕ್ಕಳು ನೀರು ತರಕ್ಕೆ?
ಹಾಂ, ನೀರು ತರಕ್ಕೆ ಹೋಗ್ತಾವೆ ಬೆಳಗ್ಗೆ ಮುಂಜಾನೆ.
ನೀರು ತಂದಿಟ್ಟು ಹೋಗ್ತಾರ ಮಕ್ಕಳು, ಸಾಲಿ ತಪ್ತದ ಅಂತೇಳಿ.
ಹಾಂ, ತಪ್ತದ, ಸಾಲಿ ತಪ್ತ, ಟೇಮ್ ಆಗ್ತದ, ಹೊತ್ತಾಗತ್ತೆ.
ಹಾಂ ಹಾಂ
ಬ್ಯಾಸಿಗೆ ಬಂತು, ನೀರು ಕುಡಿಯೋಕ್ಕಿಲ್ಲ, ಮೈ ತೊಳ್ಕಕ್ಕಿಲ್ಲ, ಏನಲ್ಲ.
ಹ್ಞೂ ಹ್ಞೂ ಯಾವಾಗಲಿಂದ ಅದು ಸಮಸ್ಯೆ?
ಈಗ ಏರಿ ಯಾವಾಗಲೇ ಯಾರು 10 ಒಂದು ಐದಾರು ವರ್ಷ ಆಯ್ತು ರೀ.
ನೀರಿನ ವ್ಯವಸ್ಥೆ.
ನೀರಿನ ವ್ಯವಸ್ಥೆ ನೀರಿಂದಿಲ್ಲ.
ಏನು ಅಧಿಕಾರಿಗಳು ಯಾರು ಬಂದು ಹೋಗ್ಯಾರ?
ಬಂದು ಹೋಗ್ತಾರೆ, ಮಾಡ್ತಾರೆ, ಹಾಕ್ತಾರೆ, ನೀರು ಬೀಳಲ್ಲ, ಏನಲ್ಲ ನೀರು ಹೇಳ್ತಾರೆ, ಹೋಗ್ತಾರೆ ಅವ್ರು.
ಹೇಳ್ತಾರೆ, ಹೋಗ್ತಾರೆ.
ಅವು ನೀರು ಪೈ ಹಾಕ್ಯಾರ, ಇವು ಟಾಕ್ಯಾರ, ಬರೀ ಅವು ಏನು ಅವು ನೋಡಲ್ಲಿ ಒಂದ ನಾವ ಏನಿಲ್ಲ, ಬರೀ ಒಣವೆ
ಹ್ಞೂ ಹ್ಞೂ
ಹೊಡೆದೋಗ್ಯದ.
ಒಣವೆ. ಏನಿಲ್ಲ, ಪೈಪಿನ ಕೊಟ್ರೆ ಪೈಪಿನ ಹೋಗಿ ಕಿತ್ಕೊಂಡು ಹೋಗ್ಯಾರ, ಬರೀ ಒಣ ಬೈ.
ಒಟ್ಟು ಭಾಳ ಸಮಸ್ಯೆ ನೀರಿಂದು.
ನೀರಿಂದು ದೊಡ್ಡ ಸಮಸ್ಯೆ ಅದ ರೀ.
ನಮಗಿಲ್ಲಿ ನೀರೇ ಇಲ್ರಿ, ಏನು ಮಾಡ್ಬೇಕು? ನಾವಿದ್ರೆ ಹ್ಯಾಂಡಿಕ್ಯಾಪ್ಟ್ ಇದ್ದೀವಿ. ನಮ್ಮ ಹುಡುಗಿನ ಇಲ್ಲೇ ಇಟ್ಕೊಂಡು ನೀರಿನ ಸಲುವಾಗಿ 1 ಕಿಲೋಮೀಟ್ರ್ ಹೋಗಿ ತರ್ಬೇಕು, ಕೆಬಿ ಹತ್ರ ತರ್ಬೇಕು.
ಹ್ಞೂ ಹ್ಞೂ
ಅವರು ಇಲ್ಲದೊಂದೇ ಮಾತಾಡ್ತಾರೆ, ನೀರು ತುಂಬ್ಕೋಕೆ ನೀರು ಬಿಡಲ್ಲ.
ಏನಂತಾರಮ್ಮ?
ಅವ್ರು ಇಲ್ಲ ನಿಮ್ಮ ಕಡೆ ನಾಳೆ ನೀವು ಮಾಡ್ಕೋಬೇಕು, ಹೇಳ್ಬೇಕು, ಪಂಚಾಯ್ತಿಗೆ ಹೋಗ್ಬೇಕಂತ ಒದರ್ತಾರೆ. ಅವ್ರು ಇದ್ರೆ ಒಂದನೇ ಬ್ಲಾಕಿಗೆ ಹಾಕ್ರಿ, ಎರಡನೇ ಬ್ಲಾಕಿಗೆ ಹಾಕಿರಿ ನೀವು ನೀರು ತರಾಕ, ನಾವು ಒಂದನೇ ಬ್ಲಾಕ್ನವ್ರು ಇದ್ದಿರಿ ನೀವು ಅಲ್ಲಿ ಹೋಗಿ ತುಂಬ ಅವ್ರಿಗೆ ಹೇಳಿ ಹೋಗಿ ಅಂತ ಹೇಳ್ತಾರೆ ರೀ.
ಹ್ಞೂ ಇವೆಲ್ಲ ಈಗ ಪಾಪ ಈ ಥರ ಇದು ಯಾರು ಈಗ ನಿಮ್ಮ ಮಗಳನ್ನ ಸಾಲಿ ಬಿಟ್ಟಿಸಿ ನೀರಿಗೆ
ಇಲ್ಲ ರೀ, ಯಾರು ಹಾಂ ನೀರಿಗೆ ಸಲಾಗೆ ಮನ್ಯಾಗ ಇಟ್ಕೊಂಡಿವ್ರಿ ಆಕಿನ.
ಹಾಂ, ಸ್ಕೂಲ್ಗೆ ಹೋಗಲ್ಲ.
ಹಾಂ, ಹೋಗ್ತಾಳ್ರಿ ಮತ್ತು ಸಂಜೆಗೆ.
ಅದೇ ನೀರು ತರಬೇಕು, ಬೆಳಗ್ಗೆ ನೀರು ತಂದು ಹೋಗ್ಬೇಕು, ಮತ್ತೆ ಸಾಯಂಕಾಲ ಹೋಮ್ವರ್ಕ್ ಬಿಟ್ಟು ನೀರು ತರ್ಬೇಕು ಹೋಗಿ ಹೋಮ್ವರ್ಕ್.
ಹಾಂ, ನೀರು ತಂದೇ ಹೋಗ್ಬೇಕು. ಒಂದೊಂದು ಸಲ ಸ್ಕೂಲ್ನು ಬಿಡ್ತಾಳೆ. ಹಾಂ, ಒಂದೊಂದು ಸಲ ಸ್ಕೂಲ್ನು ಬಿಡ್ತಾಳ್ರಿ ನೀರಿನ ಸಲಾಗೆ.
ಹ್ಞೂ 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 ನೀರು ಸಲಿಗಾಗಿ.
ಭಾಳ ತ್ರಾಸ ಆದ್ರಿ ಇಲ್ಲಿ ನೀರಿಂದು. ಬಟ್ಟೆ ಒಂದೊಂದು ಸಲ ಬಟ್ಟೆನೂ ಒಗ್ಯಲ್ರಿ ನೀರಿಲ್ಲಾರ್ದಕ್ಕೆ.
ಹಾಂ ಹಾಂ ಹಾಂ
ಎರಡು ಎರಡು ದಿನಕ್ಕೆ 3 ದಿನಕ್ಕೆ ಒಗಿತೀವಿ ರೀ ಒಮ್ಮೆಗೆ ತಂದು ನೀರು.
ಹಾಂ ಹಾಂ ಹಾಂ
ಅಷ್ಟು ತ್ರಾಸಾದ್ರಿ ನೀರು. ಏನು ಓಣಿಗೆ ಹೋದ್ರೆ ಬೈತಾರೆ ರೀ ಮಂದಿ, ಹಂಗೆ ನೀರು ಇಲ್ಲಿ ಯಾಕೆ ಬಂದ್ರಿ, ಅಲ್ಲಿ ಯಾಕೆ ಬಂದ್ರಿ ಅಂತ ಬೈತಾರೆ.
ನೀರು ಈ ಕಡೆ ಹಾಕಿದ್ರು. ಹಾಂ ಹಾಂ ಹಾಂ
ರೊಕ್ಕ ಕೊಟ್ಟು ಮಾಡಿಸ್ಕೊಂಡ್ರು ನೀವು ಯಾಕೆ ಮಾಡಿಸ್ಕೊಂಡ್ರಿ, ಗೌರ್ಮೆಂಟ್ದ ಅದ ಅಂತಾರೆ ಅವ್ರು. ಹಂಗೆ ರೊಕ್ಕ ಕೊಟ್ಟು ಮಾಡಿಸ್ಕೊಂತೀವಿ ಹಂಗೆ. ಬೋರಿಂಗ್ ಇಲ್ಲಿ ಒಂದು ಅದ, ಅದು ರೊಕ್ಕ ಕೊಟ್ಟು ಮಾಡಿಸ್ಕೊಂಡ್ರು ಇಲ್ಲಿ ಯಾಕೆ ಬಂದ್ರಿ, ಅದು ಯಾಕೆ ಮಾಡಿಸ್ಕೊಂಡ್ರಿ ನೀವು, ನಿಮ್ಗೆ ಪಂಚಾಯ್ತಿಗೆ ಹೋಗಿ ಹೇಳ್ಬೇಕಂತಾರೆ.
ಹ್ಞೂ ಹ್ಞೂ
ಪಂಚಾಯ್ತಿಗೆ ಹೋಗಿ ಹೇಳಿದ್ರಿ ಇದು 3 ತಿಂಗಳಾಯ್ತು, ಇನ್ನೂ ಏನು ಮಾಡಿಸಿಲ್ಲ.
ಹ್ಞೂ ಹ್ಞೂ ಎಷ್ಟು ವರ್ಷಲಿದ್ದ ಅದಮ್ಮ ಇಷ್ಟು ಪರಿಸ್ಥಿತಿ?
ಈಗ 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 ಭಾಳ ದಿವ್ಸದ್ಲೇಸಿ ಅದ, ನಾವು ಸಣ್ಣಾಗಿರಾಗ್ಲೇಸಿ ಹಿಂಗೆ ಅದ ಪರಿಸ್ಥಿತಿ.
ಹಾಂ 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 ಈ ಕಡೆ ಯಾವಾಗ ಬಂದಿರಿ ನೀವು?
ಈಗ ನಾವು ಬಂದು ಇಲ್ಲಿ 10 ವರ್ಷ ಆಯ್ತೇನ್ರಿ.
ಅಲ್ಲಿಂದ ಇಲ್ಲಿ ನೀರು ನೋಡಿ.
ಹ್ಞೂ, ನೀರೇ ಇಲ್ರಿ ಒಟ್ಟ.
ಹಾಂ ಹಾಂ ಹಾಂ
ಕೆಬ್ಯಾಗ ತಂದ್ಕೊಂತೀವೋ, ಕೆಬಿನವರು ಬೈತಾರೆ, ಹಂಗೆ ಬೈಸ್ಕೊಂಡೇ ತರ್ತೀವಿ ರೀ ಹಂಗೆ.
ಹ್ಞೂ ಹ್ಞೂ
ಮತ್ತೇನು ಮಾಡ್ಬೇಕು? ರೋಡ್ ಹಚ್ಚಾಕ್ರಿ, ಸಣ್ಣ ಸಣ್ಣ ಹುಡುಗರ್ನ ಕಳಿಸ್ತೀವಿ ನೀರಿಗೆಲ್ಲ.
ಹ್ಞೂ
ನಾವಿದ್ರೆ ಹ್ಯಾಂಡಿಕ್ಯಾಪ್ಟ್ ಇದ್ದೀವಿ, ನೀರು ತರೋಕ್ಕಾಗಲ್ಲ, ಏನು ತರೋಕ್ಕಾಗಲ್ಲ. ನಮಗೆ ಏನು ಮಾಡ್ಬೇಕು? ಇದ್ರೆ ನೀರು, ಇಲ್ಲಾಂದ್ರೆ ಇಲ್ಲ, ಹಂಗೆ ಇರ್ಬೇಕು ಚಂತನ.
ಭಾಳ ತ್ರಾಸ ಆದ್ರಿ. ನೀರು ಎರಡು ಕೊಡ ಸಿಗವಲ್ವು. ಪೂರ ಏರಿಯಾ ಕಲಾಸ, ನೀರೇ ಇಲ್ಲ. ನಾವು ಬ್ಯಾಸಿಗೆ ದಿನ ಅದ, ನೀರು ಕುಡ್ಲಿಕ್ಕಿಲ್ಲ ರೀ ಸರ್. ನೀರು ಪೂರ ತಿಪ್ಪಲಾಗ್ಯದ. ಒಬ್ರು ಕಿವಾಗ ಹಾಕಿವಲ್ರು, ಅಧ್ಯಕ್ಷ ಕಿವಾಗ ಹಾಕಲ್ಲ, ಮೆಂಬರ್ದವ್ರು ಕಿವಾಗ ಹಾಕಿವಲ್ರು, ಸುತ್ತಮುತ್ತ PDO ಕಿವಿ ಹಾಕಲ್ಲ, ಯಾರು ಕಿವಾಗ ಹಾಕವಲ್ರಿ ಇವ್ರು. ಈ ಬೈಲಾಗ ಏರಿಯಾದಾಗ ಪೂರ ನೀರಿಂದ ಬರ್ತಾನದ್ರಿ ಸರ್.
ಯಾವಾಗಲಿಂದ ಅದು?
ಪೂರ ಒಂದು ವರ್ಷ 2 ವರ್ಷ ಐತ್ರಿ ಸರ್. ಪೂರ ನೀರಿಂದ ಭಾಳ ತಿಪ್ಪಲದ. ನಮ್ಗೆ ಕುಡ್ಲಿಕ್ಕೆ ಎರಡು ಕೊಡ ಸಿಗವಲ್ವು. ನೀರು ಮಾಡಂದ್ರೆ ಒಬ್ರಿಗೊಬ್ರು ಕಿವಾಗ ಹಾಕ್ಯವಲ್ರು. ಮತ್ತು ಇನ್ನೇನು ಮಾಡಮ್ರಿ ಸಾಬ್ರ? ಬ್ಯಾಸಿಗೆ ದಿನ ಅದ,
ಭಾಳ ತಿಪ್ಪಲ ಮುಂದೆ.
ಭಾಳ ತಿಪ್ಪಲದ. ನೀರಿಂದ ನಮ್ಗೆ ನೀರು ಮಾಡಕ್ ಬೇಕು. ನಮ್ಗೆ ಏನು ಬೇಕಾಗಿಲ್ಲ, ಬರೀ ನೀರು ಬೇಕು ನಮ್ಗೆ.